ನಮಸ್ಕಾರ, welcome to Basayya YouTube channel. ನಾನು ನಿಮ್ಮ ಶಿವಬಸಯ್ಯ. ಇವತ್ತಿನ ಒಂದು ಕ್ಲಾಸಲ್ಲಿ ಬಂದು ನೋಡಿ, ಡೆಲ್ಲಿ ಸುಲ್ತಾನರ ಗುಲಾಮಿ ಸಂತತಿಯಲ್ಲಿ ಬರ್ತಕ್ಕಂಥ ಒಂದು ಇಲ್ತಮಿಷನ ಬಗ್ಗೆ ಇವತ್ತಿನ ಒಂದು ಕ್ಲಾಸಲ್ಲಿ ಹೇಳ್ತಾ ಹೋಗ್ತೀನಿ. ಈ ಇಲ್ತಮಿಷ್ ಹನ್ನೆರಡು ನೂರ ಹನ್ನೊಂದರಿಂದ ಹನ್ನೆರಡು ನೂರ ಮೂವತ್ತಾರರವರೆಗೆ ಆಳ್ವಿಕೆಯನ್ನು ನಡೆಸ್ತಾನೆ. ಮತ್ತು ಈ ಇಲ್ತಮಿಷನ ಮೂಲ ಹೆಸರು ಶಂಸುದ್ದೀನ್. ಅಂದರೆ ಶಂಸುದ್ದೀನ್ ಇಲ್ತಮಿಷನು ಅಂದರೆ ಶಂಸುದ್ದೀನ್ ಮೂಲ ಹೆಸರಾಗುತ್ತೆ. ಈಗ ಇಲ್ತಮಿಷ್ ಅಂತ ನಾವು ಗುರುತಿಸಿದ್ದೀವಿ, ಓಕೆನಾ? ಇಲ್ತಮಿಷನು ಗುಲಾಮಿ ಸಂತತಿಯ ನಿಜವಾದ ಸ್ಥಾಪಕನೆಂದು ಕರೆಯಲಾಗಿದೆ. ಸೊ ಗುಲಾಮಿ ಸಂತತಿಯ ಸ್ಥಾಪಕ ಅಂತ ಕುತುಬುದ್ದೀನ್ ಐಬಕನನ್ನು ಕರಿತೀವಿ. ಮತ್ತು ಗುಲಾಮಿ ಸಂತತಿಯ ನಿಜವಾದ ಸ್ಥಾಪಕ ಅಂದ್ಬಿಟ್ಟು ಈ ಒಂದು ಇಲ್ತಮಿಷನನ್ನು ಕರಿತಾ ಹೋಗ್ತೀವಿ. ಹಾಗೆ ಈ ಇಲ್ತಮಿಷನು ಮಸೀದಿಗಳನ್ನು ನಿರ್ ನಿರ್ಮಿಸಿದ ಮತ್ತು ಕುತುಬ್ ಮಿನಾರನ್ನು ಪೂರ್ಣಗೊಳಿಸಿದ. ಅಂದರೆ ಕುತುಬ್ ಮಿನಾರನ್ನು ಸ್ಟಾರ್ಟ್ ಮಾಡಿದವನು ಈ ಕುತುಬುದ್ದೀನ್ ಐಬಕ್ ಮತ್ತು ಅದನ್ನು ಪೂರ್ಣಗೊಳಿಸಿದ ಅವನು ಯಾರಪ್ಪ ಅಂತಂದರೆ ಈ ಇಲ್ತಮಿಷ್. ಹಾಗೆ ಇಲ್ತಮಿಷನ ನಂತರ ಆತನ ಮಗಳಾದ ರಜಿಯಾ ಸುಲ್ತಾನ್ ಅಧಿಕಾರವನ್ನು ನಿಭಾಯಿಸ್ತಾಳೆ. ಇಲ್ತಮಿಷನ ಆರಂಭಿಕ ಜೀವನವನ್ನು ನೋಡುವಾಗ ಈತ ಮಧ್ಯ ಏಷ್ಯಾದ ಇಲ್ಬರಿ ಸಂತ ಪಂಗಡಕ್ಕೆ ಸೇರಿದಿರತಕ್ಕಂಥವನು. ಹಾಗೆ ಈ ಇಲ್ತಮಿಷನು ಸುಂದರನು ಮತ್ತು ಜಾಣನಾಗಿದ್ದರಿಂದ ಈತನನ್ನು ಸಹೋದರರು ಅಸೂಯೆಯಿಂದ ಈತನನ್ನು ಗುಲಾಮನನ್ನಾಗಿ ಮಾಡಿ ಮಾರಾಟ ಮಾಡ್ತಾರೆ. ಆ ಸಮಯದಲ್ಲಿ ಗುಲಾಮಿ, ಒಂದು ನಿಮಿಷ ನಿಮಿಷ ನಿಮಿಷ, ಇವಾಗ ನೋಡಿ ಕಾಣ್ತಿದ್ದೇನೆ, ಓಕೆ. ಇಲ್ತಮಿಷ್ನ ಆರಂಭಿಕ ಜೀವನವನ್ನು ನೋಡುವಾಗ ಈತು ಈತನನ್ನು ಜಾಣನೂ ಆಗಿದ್ದರಿಂದ ತಂದೆಯ ಜಾಣ್ಮತೆಯನ್ನು ಈ ಸಹೋದರರು ಅಸೂಯೆಯಿಂದ ಆತನನ್ನು ಗುಲಾಮನನ್ನಾಗಿ ಮಾಡಿ ಮಾರಾಟ ಮಾಡ್ತಾರೆ. ಆ ಸಮಯದಲ್ಲಿ ಈತನನ್ನು ಕೊಂಡೊಯ್ತಕ್ಕಂಥವನು ಯಾರಪ್ಪ ಅಂತಂದರೆ ಜಮಾಲುದ್ದೀನ್ ಎಂಬುವನನ್ನು ಈತನನ್ನು ಖರೀದಿಸಿ ಗಜನಿಗೆ ತೆಗೆದುಕೊಂಡು ಬರ್ತಾನೆ. ಗಜನಿಯಲ್ಲಿ ಮಾರಾಟ ಮಾಡುವಾಗ ಮಹಮ್ಮದ್ ಗಜನಿ ಈತನನ್ನು ನೋಡಿದ ತಕ್ಷಣವೇ ಖರೀದಿಸಲು ಇಚ್ಛಿಸ್ತಾನೆ. ಆದರೆ ಸುಲ್ತಾನನ ಕೇಳಿದ ಹಣಕ್ಕಿಂತ ಹೆಚ್ಚಿನ ಹಣ ಬೇಡಿಕೆ ಇಟ್ಟಿದ್ದರಿಂದ ಸುಲ್ತಾನನ ಈತನನ್ನು ಖರೀದಿಸೋದಿಲ್ಲ. ನಂತರ ಅವನನ್ನು ಈ ಕುತುಬುದ್ದೀನ್ ಐಬಕನನ್ನು ಈತನ ಈತನು ಇವನನ್ನು ಖರೀದಿಸ್ತಾನೆ. ಅಷ್ಟೇ ಅಲ್ಲದೆ ಕುತುಬುದ್ದೀನ್ ಐಬಕ್ಕನ ಮರಣಾನಂತರ ತುರ್ಕಿಯ ಪ್ರಜೆಗಳೆಲ್ಲ ತುರ್ಕಿಯ ಒಂದು ಆಧಿಪತ್ಯವನ್ನು ರಕ್ಷಿಸುವುದು ಈ ಇಲ್ತಮಿಷನಂತಹ ಸಮರ್ಥರಿಂದ ಮಾತ್ರ ಸಾಧ್ಯವೆಂದು ತಿಳಿದು ಇಲ್ತಮಿಷನಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ. ನಂತರ ಆರಾಮ್ ಶಾನನ್ನು ಸೋಲಿಸಿ ಕೊಲೆಗೈತಾನೆ. ಹನ್ನೊಂದು ನೂರ ಹನ್ನೆರಡು ನೂರ ಸಾರಿ ಹನ್ನೆರಡು ನೂರ ಹನ್ನೊಂದರಲ್ಲಿ ದೆಹಲಿಯ ಸುಲ್ತಾನನಾಗಿ ಈತ ಪಾದಾರ್ಪಣೆಯನ್ನು ಮಾಡ್ತಾನೆ. ನಂತರ ಇಲ್ತಮಿಷನ ಕಾಲದ ತೊಂದರೆಗಳು. ಇಲ್ತಮಿಷನ ಕಾಲದ ತೊಂದರೆಗಳು ಅಂತ ನೋಡುವಾಗ ಮೊದಲಿಗೆ ಹೇಳುವುದಾದರೆ, ಈ ಇಲ್ತಮಿಷನ ಮೈಯೆಲ್ಲ ತೂತಿದ್ವು ಅಂತ ಹೇಳ್ತಾರೆ. ಅಂದರೆ ಈತನ ಒಂದು ಸಮಸ್ಯೆಗಳು ಆ ರೀತಿ ಇದ್ವು ಅಂತ. ಅದೇ ರೀತಿಯಾಗಿ ಈತನ ಮೊದಲನೇ ಸಮಸ್ಯೆಯನ್ನು ನೋಡ್ಕೊಂಡು ಬರೋಣ. ಇಲ್ತಮಿಷನು ಐಬಕ್ಕನ ಮಗನಾಗಿರಲಿಲ್ಲ, ಆದರೆ ಅಳಿಯನಾಗಿದ್ದ. ಈತನ ಮಗನ ಆಗಿರಲಿಲ್ಲ, ಆದರೆ ಅಳಿಯನಾಗಿದ್ದ. ಅಂದರೆ ಈತನ ಮಗನ ಹೆಸರು ಆರಾಂಶ. ಆರಾಂಶನನ್ನು ಕೊಲೆ ಮಾಡಿ ಸಿಂಹಾಸನವನ್ನು ಅಲಂಕರಿಸಿದವನು ಯಾರಪ್ಪ ಅಂತಂದರೆ ಈ ಇಲ್ತಮಿಷ್. ಹಾಗೆ ಇಲ್ತಮಿಷ್ನು ಐಬಕ್ಕನ ಮಗನಾಗಿರಲಿಲ್ಲ, ಅಳಿಯನಾಗಿದ್ದ ಅಂತ ನಿಮಗೆ ಎಲ್ಲ ಗೊತ್ತು. ಇಲ್ತಮಿಷನು ಅಭದ್ರತೆಯಿಂದ ಕೂಡಿದ ಸಿಂಹಾಸನವನ್ನು ಅಲಂಕರಿಸಿದ್ದ. ಮತ್ತು ಅಷ್ಟೇ ಅಲ್ಲದೆ ಬನಾರಸ್ದಿಂದ ಶಿವಾಲಿಕ್ ಬೆಟ್ಟದವರೆಗೆ ಮಾತ್ರ ಈತನ ಆಧಿಪತ್ಯ ಇತ್ತು. ಸೀಮಿತವ ಹಾಂ ಓಕೆ ಆಧಿಪತ್ಯವಿತ್ತು. ತಾಜುದ್ದೀನ್ ಇಲ್ಡೋಜ್ ಮೊಹಮ್ಮದನ ಭಾರತದ ಪ್ರದೇಶಗಳ ಮೇಲೆ ತನ್ನ ಅಧಿಕಾರವಿದೆ ಎಂದು ಘೋಷಿಸಿಕೊಳ್ತಾನೆ. ಅದೇ ರೀತಿಯಾಗಿ ಒಂದು ನಿಮಿಷ, ಈಗ ಅದೇ ರೀತಿಯಾಗಿ ನೋಡುವಾಗ ಕಬಾಚನನು ಮುಲ್ತಾನ್ ಪ್ರದೇಶಗಳನ್ನು ಮತ್ತು ಲಾಹೋರ್ ಪ್ರದೇಶಗಳನ್ನು ಅಲ್ಲಿವರೆಗೆ ಈತನ ಆಧಿಪತ್ಯವನ್ನು ವಿಸ್ತರಿಸಿದ್ದ. ಅದೇ ಸಮಯದಲ್ಲಿ ಅಲಿಮರ್ದನ್ ಖಾನನು ಸ್ವತಂತ್ರವಾಗಿ ಬಿಹಾರ್ ಮತ್ತು ಬೆಂಗಾಲ್ ಪ್ರಾಂತ್ಯಗಳನ್ನು ಸ್ವತಂತ್ರವಾಗಿ ಆಳ್ವಿಕೆ ಮಾಡುತ್ತಿದ್ದನು. ರಜಪೂತರ ಅರಸರು ಕೂಡ ಬದಲಾದ ಸನ್ನಿವೇಶ ಲಾಭ ಪಡೆದರು. ಅದೇ ಅಧಿಕಾರ ಪುನಃ ಸ್ಥಾಪಿಸಲು ನಿರತರಾಗಿರ್ತಕ್ಕಂಥವ್ರು. ಈ ರಜಪೂತರ ಆಡಳಿತವನ್ನು ಸಾರಿ ಈ ರಜಪೂತರು ಏನು ಮಾಡ್ತಾರೆ ಅಂದರೆ ಈ ಒಂದು ತುರ್ಕಿಯ ಆಡಳಿತವನ್ನು ಓಕೆ ಹಾಂ ಹಾಂ ಓಕೆ ಆಯ್ತು ರೀ. ಹ್ಞೂ ಅಲಿಮರ್ದನ್ ಖಾನನನ್ನು ಬಿಹಾರ್ ಮತ್ತು ಬೆಂಗಾಲ್ ಪ್ರಾಂತ್ಯವನ್ನು ಸ್ವತಂತ್ರವಾಗಿ ಆಳ್ವಿಕೆ ಮಾಡುತ್ತಿದ್ದನು. ರಜಪೂತರ ಅರಸ ಕೂಡ ರಣತುಂಬೂರ್, ಅಜ್ಮೀರ್ ಮುಂತಾದ ಪ್ರದೇಶಗಳಲ್ಲಿ ತುರ್ಕಿಯ ಆಡಳಿತವನ್ನು ಕಿತ್ತೆಸೆದು ಅದೇ ಸಮಯದಲ್ಲಿ ವಾಯುವ್ಯ ಭಾಗದಲ್ಲಿ ಮಂಗೋಲರ ಅಪಾಯ ಕೂಡ ಈ ಇಲ್ತಮಿಶ್ ಹೋಗ್ತಾನೆ. ಯಾಕಂದರೆ ಈತನ ಒಂದು ದಕ್ಷಿಣ ಬಾ ವಾಯುವ್ಯ ಭಾಗದಲ್ಲಿ ಮಂಗೋಲರ ಅಪಾಯಕ್ಕೆ ಅಪಾಯವನ್ನು ಒಡ್ಡುತ್ತಾರೆ ಈ ಇಲ್ತಮಿಷನಿಗೆ. ಇಲ್ತಮಿಷನ ಸಾಧನೆಗಳಂತ ನೋಡುವಾಗ ಮೊದಲನೇದಾಗಿ ಇಲ್ಡೋಜನನ ದಮನ. ಇಲ್ಡೋಜನನ ದಮನ ಅಂತ ನೋಡುವಾಗ ಇಲ್ತಮಿಷ್ನು ಇಲ್ಡೋಜನೊಂದಿಗೆ ರಾಜತಾಂತ್ರಿಕ ನೀತಿಯನ್ನು ಅನುಸರಿಸಿ ಆತನನ್ನು ಹತ್ತಿಕ್ಕಲು ಯತ್ನಿಸ್ತಾನೆ. ಇಲ್ಡೋಜನನು ಇಲ್ತಮಿಷನನ್ನು ಪ್ರಭುತ್ವವಾಗಿ ನಾಟಕೀಯವಾಗಿ ಒಪ್ಪಿಕೊಳ್ತಾನೆ. ನಟಿಸಿ ಆತನನ್ನು ಛತ್ರಿ ಚಾಮರಗಳನ್ನು ಕಳಿಸಿಕೊಡ್ತಾನೆ. ಈತನನ್ನು ಸುಲ್ತಾನ ಅಥವಾ ಈತನನ್ನು ರಾಜ ಅಂತ ಯಾವಾಗ ಒಪ್ಪಿಕೊಳ್ತಾನೆ ಅಂದರೆ ಸರಿಯಾಗಿ ಈತನು ಒಪ್ಪಿಕೊಂಡಿರೋದಿಲ್ಲ, ನಾಟಕೀಯವಾಗಿ ಒಪ್ಕೊಂಡಿರೋ ಥರ ಮಾಡ್ತಿರ್ತಾನೆ ರೀ. ಸೊ ಆ ಥರ ಅಂದರೆ ಆತನ ನಾಟಕೀಯತೆ ಅಂತ ಏನು ಬರೀತೀರ ನೀವು ನೋಟ್ಸಲ್ಲಿ ಬರೀಬೇಕಾದ್ರೆ ನಾಟಕೀಯತೆ, ನಾಟಕೀಯತೆ ಬುದ್ಧಿಯನ್ನು ತೋರಿಸ್ತಿರ್ತಾನೆ ನಾಟಕ ಮಾಡೋದ್ರಿ. ಅಂದರೆ ನಾಟಕ ಒಂದು ರೀತಿ ವೃತ್ತಿಯಲ್ಲಿ ಆತ ನಮ್ಮ ರಾಜ ಅಂತ ನಂಬೋದಿಲ್ಲ ಸುಮ್ಮನೆ. ಓಕೆ, ಹಾಂ, ನಾಟಕೀಯವಾಗಿ ಒಪ್ಪಿಕೊಂಡನಂತೆ. ಹಾಂ, ನಟಿಸಿ ಆತನಿಗೆ ಛತ್ರಿ ಚಾಮರಗಳನ್ನು ಕಳಿಸಿಕೊಡ್ತಾನೆ. ಇಲ್ತಮಿಷನು ಸೈನ್ಯ ಸಮೇತವಾಗಿ ಇಲ್ಡೋಜನನ ಮೇಲೆ ದಾಳಿಯನ್ನು ಮಾಡ್ತಾನೆ ಹನ್ನೆರಡು ನೂರ ಹದಿನೈದರಲ್ಲಿ ಮತ್ತು ಹದಿನಾರರಲ್ಲಿ ಮಧ್ಯ ತರೈನ್ ಎಂಬಲ್ಲಿ ಆತನನ್ನು ಸೋಲಿಸಿ ಸೆರೆಯನ್ನು ಹಿಡಿತಾನೆ ಈ ಇಲ್ತಮಿಷ್. ನಂತರ ಮಂಗೋಲರ ಅಪಾಯ. ಮಂಗೋಲರ ಅಪಾಯ ಅಂತ ನೋಡುವಾಗ ಮಂಗೋಲರ ದೊರೆಯಾಗಿರ್ತಕ್ಕಂಥ ಅಥವಾ ದಾಳಿಕೋರ ಅಥವಾ ಒಂದು ನಾಯಕತ್ವದ ಒಂದು ಬ ನಾಯಕನನ್ನು ನಾವೇನಂತ ಕರಿತೀವಿ ಅಂದರೆ ಚಂಗೀಸ್ ಖಾನ್. ಈ ಚಂಗೀಸ್ ಖಾನನ ಅಸ್ತ್ರಗಳು ಅಂತ ನೋಡುವಾಗ ಬೆಂಕಿ ಮತ್ತು ಖಡ್ಗ, ಖಡ್ಗ ಮತ್ತು ಬೆಂಕಿ ಈತನ ಅಸ್ತ್ರಗಳು. ಏನಪ್ಪ ಅಂದರೆ ಖಡ್ಗದಿಂದ ಹೋರಾಡ್ತಿದ್ದ. ಯಾವಾಗ ಖಡ್ಗದಿಂದ ಆಗೋದಿಲ್ಲ ಅಂದಾಗ ಆತ ಏನು ಮಾಡ್ತಿದ್ದ ಅಂದರೆ ಮನೆಗಳಿಗೆ ಬೆಂಕಿಯನ್ನು ಹಚ್ಚುತ್ತಿದ್ದ. ಸೊ ಅದರ ಒಂದು ಫಲವಾಗಿ ಆತನ ಆಯುಧಗಳು ಅಂತ ನೋಡುವಾಗ ನಾವು ಖಡ್ಗ ಮತ್ತು ಬೆಂಕಿ ಅಂತ ಕರಿತಾ ಹೋಗ್ತೀವಿ. ಹೀಗೆ ಮಂಗೋಲರ ಕ್ವಾರಿಜಮ್ ಸಾಮ್ರಾಜ್ಯವನ್ನು ವಶಪಡಿಸಿಕೊಂಡಿರ್ತಕ್ಕಂಥ ಈ ಚಂಗೀಸ್ ಖಾನ್ ಪಂಜಾಬಿನವರೆಗೆ ಹೋಗ್ತಾನೆ. ಜಲಾಲುದ್ದೀನನ್ನು ಪಂಜಾಬಿನಿಂದ ಓಡಿಸಿ ಆತ ಆ ಒಂದು ಪಂಜಾಬನ್ನು ವಶಪಡಿಸಿಕೊಳ್ತಾನೆ. ಈ ಜಲಾಲುದ್ದೀನನ್ನು ರಾಯ್ ಸಕಿಂಗನ ಮಗಳನ್ನು ವಿವಾಹವಾಗಿರ್ತಾನೆ. ಸಿಂಧ್ ಸಾಗರವನ್ನು ಆಕ್ರಮಿಸಿದ್ದಾನೆ. ನಂತರ ಈ ಪ್ರದೇಶದಲ್ಲಿ ರಾಹೋರ್ ಲಾಹೋರದವರೆಗೆ ಈತ ಒಂದು ತನ್ನ ಒಂದು ಅಧಿಕಾರವನ್ನು ಸ್ಥಾಪಿಸ್ತಾನೆ. ಆದರೆ ಮಂಗೋಲರು ಏನಿರ್ತಾರೆ, ಸೊ ಈ ಚಂಗೀಸ್ ಖಾನ್ ಒಂದು ಗುಂಪು ಏನಿರುತ್ತೆ ಅಥವಾ ದಾಳಿಕೋರರ ಗುಂಪು ಏನಿರುತ್ತೆ, ಏನು ಮಾಡ್ತಾರೆ ಅಂದರೆ ಸಿಂಧೂ ನದಿಯ ದಡದಲ್ಲಿ ಜಲಾಲುದ್ದೀನನ್ನು ತಡೆದು ಹಾಕ್ತಾರೆ. ಆಗ ಈ ಜಲಾಲುದ್ದೀನ್ ಚಂಗೀಸ್ ಖಾನನ ಯಶಸ್ವಿ ದಿಗ್ವಿಜಯಿಯಾಗಿದ್ದು ಆತನ ದಾಳಿಯಿಂದ ಯಾವ ಸಾಮ್ರಾಜ್ಯವೂ ರಕ್ಷಿಸಿಕೊಳ್ಳುವುದಿಲ್ಲ ಅಂತ ಅನ್ನೋದು ಅಂತಹ ಭೀಕರ ದಂಡಯಾತ್ರೆಯನ್ನು ಈ ಚಂಗೀಸ್ ಖಾನದಾಗಿತ್ತು ಅಂತ ನಿಮಗೆ ಗೊತ್ತು. ಯಾಕಂದರೆ ಈತ ಯಾವಾಗ ಖಡ್ಗವನ್ನು ದಿಂದ ಹೆದರಿಸೋಕ್ಕಾಗೋದಿಲ್ವೋ ಆಗ ಮನೆಗಳನ್ನು ಬೆಂಕಿಯನ್ನು ಹಚ್ತಿದ್ದ, ಅಂದರೆ ಬೆಂಕಿ ಪ್ರಯೋಗವನ್ನು ಮಾಡ್ತಿದ್ದ. ಆದ್ದರಿಂದ ಇದರಿಂದ ಸಂಕಷ್ಟಕ್ಕೀಡಾಗಿರ್ತಕ್ಕಂಥ ಈ ಜಲಾಲುದ್ದೀನ್ ಖಿಲ್ಜಿ ಏನು ಮಾ ಸಾರಿ ಈ ಜಲಾಲುದ್ದೀನನ್ನು ಏನು ಮಾಡ್ತಾನಂದರೆ ಇಲ್ತಮಿಷನನ್ನು ಆಶ್ರಯವನ್ನು ಕೋರ್ತಾನೆ. ಆದರೆ ಈ ಇಲ್ತಮಿಷನಿಗೆ ಆಶ್ರಯ ನೀಡಿ ಚಂಗೀಸ್ ಖಾನನ ದಾಳಿಯಿಂದ ಎದುರಿಸುವ ಸಾಮರ್ಥ್ಯ ಆತನಿಗಿರಲಿಲ್ಲ ಅಂತ ಗೊತ್ತಾಗಿ ಹೀಗಾಗಿ ಜಲಾಲುದ್ದೀನನಿಗೆ ಆಶ್ರಯ ನೀಡಲು ನಿರಾಕರಿಸ್ತಾನೆ ಇಲ್ತಮಿಷ್. ಅಷ್ಟೇ ಅಲ್ಲದೆ ಇದು ಇಲ್ತಮಿಷನ ಜಾಣ ಮತ್ತು ತಾಂತ್ರಿಕತೆಯ ನೀತಿಯಾಗಿದ್ದು ಮುನ್ನುಗ್ಗದಂತೆ ಜಲಾಲುದ್ದೀನನ್ನು ತಡೆಯುವ ಸೈನಿಕ ಕಾಚ ಕಾರ್ಯಾಚರಣೆಯನ್ನು ಕೂಡ ಸಿದ್ಧತೆಯನ್ನು ನಡೆಸ್ತಾನೆ ಇಲ್ತಮಿಷ್. ಅದೇ ನಂತರ ನಾಸಿರುದ್ದೀನ್ ಕಬಾಚನ್ ಮತ್ತು ಮಂಗೋಲರನ್ನು ಎದುರಿಸುವ ಶಕ್ತಿ ಸಂಘಟನೆಯನ್ನು ತೊಡಗಿರ್ತಕ್ಕಂಥ ಈ ಇಲ್ತಮಿಷ್ ಇಲ್ತಮಿಷನ ಮಂಗೋಲರ ನಾಯಕನಾಗಿರ್ತಕ್ಕಂಥ ಚಂಗೀಸ್ ಖಾನನ ದಾಳಿಯಿಂದ ಮತ್ತು ಮಧ್ಯ ಏಷ್ಯಾದ ರಾಜಕೀಯ ತನ್ನ ಸ್ಥಾನವನ್ನು ರಕ್ಷಿಸಿಕೊಳ್ತಾನೆ ಈ ಇಲ್ತಮಿಷ್. ಸೊ ಹಾಂ ನೋಟ್ಸ್ ನಾನು ಏನು ಹೇಳ್ತಿದ್ದೀನಲ್ರಿ, ಸೊ ನೀವು ಅದನ್ನು ನೋಟ್ಸ್ ಮಾಡ್ಕೊಳ್ಬೋದು. ಸೊ ಮೇನ್ ಏನು ಇಂಪಾರ್ಟೆಂಟ್ ಆಗಿ ನೀವು ಅದರಲ್ಲಿ ಮೆನ್ಷನ್ ಮಾಡಿರಬೇಕು ಅನ್ನೋದನ್ನು ನಾನು ಸ್ಕ್ರೀನ್ ಮೇಲೆ ತೋರಿಸ್ತಿದ್ದೀನಿ. ಹೌದ್ರಿ? ಆಯ್ತು ರೀ. ಕಬಾಚನನ ಸೋಲು. ಜಲಾಲುದ್ದೀನ್ ಅಂತಹ ಕಾರ್ಯಾಚರಣೆಯಿಂದ ನಾಸಿರುದ್ದೀನ್ ಕಬಾಚನನ ಪ್ರತಿಷ್ಠೆಗೆ ಧಕ್ಕೆಯನ್ನು ಉಂಟು ಮಾಡ್ತಾನೆ. ಧಕ್ಕೆಯನ್ನು ಉಂಟಾದಾಗ ಈತನು ಕೇವಲ ಮುಲ್ತಾನ್ ಮತ್ತು ಸಿಂಧ್ ಪ್ರದೇಶಗಳನ್ನು ಮಾತ್ರ ಸೀಮಿತವಾಗಿತ್ತು ಅಂತ ನಮಗೂ ನಾವು ನೋಡ್ತೀವಿ. ಇದೇ ಸಿಂಧ್ ಪ್ರದೇಶಗಳಲ್ಲಿ ಮಾತ್ರ ಸೀಮಿತವಾಗಿರ್ತಕ್ಕಂಥ ಈ ಕಬಾಚನನ ಸಿಂಧ್ ನದಿಯಲ್ಲಿ ಬಿದ್ದು ಪ್ರಾಣವನ್ನು ಕಳೆದುಕೊಳ್ತಾನೆ. ಇಲ್ತಮಿಷನ ನಿರಂತಕವಾಗಿ ಉಚ್ ಮತ್ತು ಮುಲ್ತಾನ್ ಪ್ರದೇಶಗಳನ್ನು ವಶಪಡಿಸಿಕೊಳ್ತಾನೆ. ಹೀಗೆ ದೆಹಲಿಯ ಪ್ರಬಲ ವೈರಿಯಾಗಿರ್ತಕ್ಕಂಥ ಈ ಕಬಾಚುನನ್ನು ನಾಶ ಹೊಂದಿದನು ಅಂತ ಹೇಳಲಾಗ್ತದೆ. ನಂತರ ಬೆಂಗಾಲದ ಮೇಲೆ ದಂಡಯಾತ್ರೆಯನ್ನು ಕೈಗೊಳ್ಳುವುದು. ಕುತುಬುದ್ದೀನ್ ಐಬಕ್ಕನ ಮರಣಾನಂತರ ಬೆಂಗಾಲ್ ಗವರ್ನರ್ ಆಗಿರ್ತಕ್ಕಂಥ ಈ ಅಲಿ ಮರ್ದನ್ ಖಾನನು ಸ್ವತಂತ್ರತೆಯನ್ನು ಘೋಷಿಸಿಕೊಂಡಿರ್ತಾನೆ. ಹೀಗಾಗಿ ಬೆಂಗಾಲ್ ಪ್ರಾಂತ್ಯವು ದೆಹಲಿಯ ಸುಲ್ತಾನರ ನಿಯಂತ್ರಣವನ್ನು ಕಳೆದುಕೊಂಡಿರ್ತದೆ. ಹೀಗಾಗಿ ಅಲಿ ಮರ್ದನ್ ಖಾನನು ಖಿಲ್ಜಿ ಸರ್ದಾರನನ್ನು ಸಾರಿ ಅಲಿ ಮರ್ದನ್ ಖಾನನನ್ನು ಈ ಖಿಲ್ಜಿ ಸರ್ದಾರರು ಆತನನ್ನು ಕೊಲೆಗೈತಾರೆ. ನಂತರ ಅಲ್ಲಿ ಒಬ್ಬ ಹುಸಾಮುದ್ದೀನನ್ನು ಬೆಂಗಾಲದಲ್ಲಿ ವಶಪಡಿಸಿಕೊಂಡು ರಾಜ್ಯವನ್ನು ಆಳ್ತಾನೆ. ಅಷ್ಟೇ ಅಲ್ಲದೆ ಜಾನ್ ಜಾನ್ ನಗರ್, ಜಾಜ್ ನಗರ್, ಕಾಮರೂಪಗಳನ್ನು ವಶಪಡಿಸಿಕೊಂಡು ಆ ರಾಜ್ಯದಿಂದ ಕಪ್ಪು ಕಾಣಿಕೆಯನ್ನು ಕೊಡಲು ಇಲ್ತಮಿಷನಿಗೆ ಒಪ್ಪಿಕೊಳ್ತಾನೆ. ಅದೇ ತೆರನಾಗಿ ಹಿಂದೂ ನಾಯಕರ ಮೇಲೆ ಹೋರಾಟವನ್ನು ನೋಡ್ರಿ, ಆಯ್ತು ರೀ, ಹಾಂ ಇಲ್ಲಿವರೆಗೂ ಅಷ್ಟೆ. ಹಿಂದೂ ನಾಯಕರ ವಿರುದ್ಧ ಹೋರಾಟ ಈ ಹನ್ನೆರಡು ನೂರ ಇಪ್ಪತ್ತಾರರಿಂದ ಮೂವತ್ತೊಂದರವರೆಗೆ ಹಿಂದೂ ನಾಯಕರ ವಿರುದ್ಧ ಹೋರಾಟವನ್ನು ನಡೆಸ್ತಾನೆ ಇಲ್ತಮಿಷ್. ಐಬಕ್ಕನ ಅವಧಿಯಲ್ಲಿಯೇ ಹಿಂದೂ ನಾಯಕರು ರಜಪುತಾನ್ ಮತ್ತು ಉತ್ತರ ಪ್ರದೇಶಗಳ ತಮ್ಮ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾಗಿರ್ತಾರೆ. ರಣತಂಬೂರದಿಂದ ತುರ್ಕರನ್ನು ಹೊರಗಾಕಿ ಸುತ್ತಲಿನ ಪ್ರದೇಶಗಳನ್ನು ಆಕ್ರಮಿಸಿಕೊಂಡು ಇಲ್ತಮಿಷನು ಗುಜರಾತಿನ ಚಾಲುಕ್ಯರ ಮೇಲೆ ದಾಳಿಯನ್ನು ಮಾಡ್ತಾನೆ. ಅವರ ಕೈಯಲ್ಲಿ ಸೋತು ಹಿಮ್ಮೆಟ್ಟಿ ಮತ್ತೆ ದೆಹಲಿಗೆ ಬರ್ತಾನೆ ಇಲ್ತಮಿಷ್. ಆದರೂ ಕೂಡ ಹನ್ನೆರಡು ನೂರ ಮೂವತ್ತ್ನಾಲ್ಕರಿಂದ ಮೂವತ್ತೈದರಲ್ಲಿ ಮಾಳ್ವಾ ಪ್ರದೇಶದ ಮೇಲೆ ದಾಳಿಯನ್ನು ಮಾಡ್ತಾನೆ. ಉಜ್ಜಯಿನಿಗಳನ್ನು ಕೊಳ್ಳೆ ಹೊಡೆದರೂ ಯಾವುದೇ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಇಲ್ತಮಿಷ್ ವಿಫಲನಾಗ್ತಾನೆ. ನಂತರ ಕಾನೂನುಬದ್ಧ ಸುಲ್ತಾನನಾಗಿ ಇಲ್ತಮಿಷ್ ಹನ್ನೆರಡು ನೂರ ಇಪ್ಪತ್ತೊಂಬತ್ತರಲ್ಲಿ ಇಲ್ತಮಿಷನು ಬಾಗ್ದಾದ ಖಲೀಫನಾಗಿರ್ತಕ್ಕಂಥ ತನ್ನನ್ನು ಸುಲ್ತಾನನಾಗಿ ಮಾನ್ಯ ಮಾಡುವಂತೆ ಮನವಿಯನ್ನು ಮಾಡ್ಕೊಳ್ತಾನೆ.
ಹನ್ನೆರಡು ನೂರ ಇಪ್ಪತ್ತೊಂಬತ್ತರಲ್ಲಿ ಈತನ ಮನವಿಯನ್ನು ಪುರಸ್ಕರಿಸಿದ ಖಲೀಫಾ ತನ್ನ ರಾಯಭಾರಿಯನ್ನು ವಸ್ತ್ರಾಭರಣಗಳ ಸಮೇತವಾಗಿ ದೆಹಲಿಗೆ ಕಳಿಸಿಕೊಡ್ತಾನೆ. ನಂತರ ಇಲ್ತಮಿಷನ ವ್ಯಕ್ತಿತ್ವ ಮತ್ತು ಕೊನೆಯ ದಿನಗಳು ಅಂತ ನೋಡುವಾಗ, ಇಲ್ತಮಿಷ್ ಒಬ್ಬ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪ್ರವೃತ್ತಿ ಗುಣಗಳನ್ನು ಹೊಂದಿದ್ದ. ಅಷ್ಟೇ ಅಲ್ಲದೆ ಈತನ ವೀರ ಯೋಧನು, ಅನುಭವದಿಂದ ದಂಡನಾಯಕನಾಗಿರ್ತಾನೆ ಮತ್ತು ಉತ್ತಮ ಆಡಳಿತಗಾರನು ಕೂಡ ಈ ಇಲ್ತಮಿಷ್ ಆಗಿರ್ತಾನೆ ಅಂತ ಹೇಳಲಾಗ್ತದೆ. ಅಷ್ಟೇ ಅಲ್ಲದೆ ಈತನನ್ನು ಗುಲಾಮರ ಗುಲಾಮ ಅಂತ ಕರೀತಾರೆ. ಯಾಕಂದರೆ ಗುಲಾಮರಿಂದ ಗುಲಾಮ, ಯಾಕಂದರೆ ಕುತುಬುದ್ದೀನ್ ಐಬಕ್ಕನು ಕೂಡ ಗುಲಾಮ. ಸೊ ಅವನ ಗುಲಾಮ ಈ ಇಲ್ತಮಿಷ್. ಅದಕ್ಕಾಗಿ ನಾವು ಇದನ್ನು ಗುಲಾಮರ ಗುಲಾಮ ಎಂದು ಕರಿತೀವಿ ಈ ಇಲ್ತಮಿಷನನ್ನು. ಅಷ್ಟೇ ಅಲ್ಲ, ಗುಲಾಮಿ ಸಂತತಿಯ ನಿಜವಾದ ಸ್ಥಾಪಕ ಅಂತ ಯಾರನ್ನ ಕರಿತೀವಿ ಅಂದರೆ ಅದು ಇಲ್ತಮಿಷ್. ಮತ್ತು ಅತಿ ಹೆಚ್ಚು ಬಾರಿ ಮಾರಾಟವಾಗಿರ್ತಕ್ಕಂಥ, ಮಾರಾಟಕ್ಕೆ ಒಳಗಾಗಿರ್ತಕ್ಕಂಥ ಸುಲ್ತಾನರ, ಡೆಲ್ಲಿ ಸುಲ್ತಾನರೇ ಸುಲ್ತಾನ ಯಾರು ಅಂತ ಕೇಳಿದರೆ ಅದು ಇಲ್ತಮಿಷ್. ಏಳು ಬಾರಿ ಮಾರಾಟ ಆಗಿರ್ತಾನೆ. ಅಷ್ಟೇ ಅಲ್ಲದೆ ಮತ್ತಷ್ಟು ನೋಡುವಾಗ ಈತ ಕುತುಬ್ ಮಿನಾರವನ್ನು ನಿರ್ಮಿಸ್ತಾನೆ. ಕಾರಣ ಶೇಖ್ ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ, ಶೇಖ್ ಕುತ್ ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ ಎಂಬ ಸೂಫಿ ಸಂತನ ಸವಿನೆನಪಿಗಾಗಿ ಈತ ಆ ಒಂದು ಕುತುಬ್ ಮಿನಾರವನ್ನು ನಿರ್ಮಿಸ್ತಾನೆ ಅಂತ ಹೇಳಲಾಗ್ತದೆ. So thank you for watching. So ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಕೆಳಗೆ ಕಾಣದಿರ್ತಕ್ಕಂಥ ಐಡಿಯ ಮುಖಾಂತರ ನೀವು ನೇರವಾಗಿ ಕ್ವಶನ್ಸ್ಗಳನ್ನು ಕೇಳಬಹುದು. Thank you for all.